Hi friends, welcome back to my YouTube channel Usha Chethan Gowda. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಇವಾಗ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆಯಲ್ವಾ, ಇವಾಗ ಮಕ್ಕಳಿಗೆ ಬಾಕ್ಸಿಗೆ ಏನ್ ಕೊಡ್ಬೇಕು ಮತ್ತೆ ಮನೆಗೆ ಬಂದಾಗ ಸ್ನಾಕ್ಸ್ ಟೈಮಲ್ಲಿ ಏನ್ ಮಾಡ್ಕೊಡ್ಬೇಕು ಅಂತ ಅಂದು ತಾಯಂದಿರಿಗೆ ಅದು ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇಲ್ಲಿ ನಾನು ಪಟ ಪಟ್ ಅಂತ 5 ನಿಮಿಷದಲ್ಲಿ ರೆಡಿ ಮಾಡ್ತಕ್ಕಂಥ ರೆಸಿಪಿನ ತೋರಿಸ್ತಾ ಹೋಗ್ತೀನಿ. ಇದು ಲಂಚ್ ಬಾಕ್ಸಿಗೂ ಕೊಟ್ಟು ಕಳಿಸ್ಬೋದು, ಮತ್ತೆ ಸ್ನ್ಯಾಕ್ಸು ಸಹ ಕೊಟ್ಟು ಕಳಿಸ್ಬೋದು. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು, ತಬಾಕ್ಸಿ ಸೊಪ್ಪು, ಹಸಿ ಕಾಯಿ ತುರಿ, ಮತ್ತೆ ಕರಿಬೇವು, 2 ಒಣ ಹಸಿಮೆಣಸಿನ್ಕಾಯಿ, 2 ಈರುಳ್ಳಿನ ಚಾಪರ್ ಸಹಾಯದಿಂದ ನಾನು ಕಟ್ ಮಾಡಿ ತಗೊಂಡಿದ್ದೀನಿ. ಈಗ ಎಲ್ಲಾನು ತಗೊಂಡು ಇಟ್ಕೊಂಡಿದ್ದೀರಲ್ಲ, ಅದಿಷ್ಟನ್ನು ಇವಾಗ ಒಂದು ಬೌಲ್ನ ತಗೊಂಡು ಆ ಬೌಲ್ಗೆ ಅದನ್ನ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊತಾ ಹೋಗೋಣ. ನೋಡಿ, ಈಗ ನಾನು ಒಂದು ಬೌಲ್ಗೆ ತಬಾಕ್ಸಿ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ, 2 ಈರುಳ್ಳಿ ಕಟ್ ಮಾಡಿ ತಗೊಂಡಿದ್ನಲ್ಲ ಅದು, ಹಾಗೆ ಹಸಿ ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಸೇರಿಸ್ಕೋತಾ ಇದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಇವಾಗ ಇದಕ್ಕೆ ನೋಡಿ, ಇವಾಗ ನಾನು ಇದಕ್ಕೆ 3 ಸ್ಪೂನು ಚಿರೋಟಿ ರವೆ ಬರುತ್ತಲ್ಲ, ಸಣ್ಣ ರವೆ, ಮೀಡಿಯಂ ರವೆ, ಅದನ್ನ ಸೇರಿಸ್ಕೋತಾ ಇದ್ದೀನಿ. ಅದಾದ್ಮೇಲೆ ನಾನು ಇದಕ್ಕೆ 3 ಸ್ಪೂನಷ್ಟು ಸಾವ್ಗೆನ ಸೇರಿಸ್ಕೋತಾ ಇದ್ದೀನಿ. ರವೆನ ಎಷ್ಟು ತಗೊಂಡಿರ್ತೀವೋ ಸಾವ್ಗೆನೂ ಅಷ್ಟೇ ತಗೋಬೇಕು. ನಾನು ಇದನ್ನ ರೋಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ, ಡೈರೆಕ್ಟ್ ಆಗಿ 3 ಸ್ಪೂನ್ನ ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ನೆಕ್ಸ್ಟ್ ಕಡಲೆ ಹಿಟ್ಟನ್ನ ಹಾಕ್ಬೇಕು. ಕಡಲೆ ಹಿಟ್ಟನ್ನ 2 ಸ್ಪೂನು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಕಡಲೆ ಹಿಟ್ಟನ್ನ ಹಾಕಿ ಇದಕ್ಕೆ ಇವಾಗ ಸ್ವಲ್ಪ ಮೊಸರನ್ನ ಸೇರಿಸ್ಕೊಳ್ಳೋಣ. ಮೊಸರನ್ನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನು ಇಲ್ಲಿ 3 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರು ಏಕೆ ಅಂದ್ರೆ ಸ್ವಲ್ಪ ಹುಳಿ ಬಂದ್ಬಿಡುತ್ತೆ ಜಾಸ್ತಿ ಏನಾದ್ರು ಮೊಸರನ್ನ ಸೇರಿಸಿದ್ರೆ. ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟ್ರ ಮೇಲೆ ನೀವು ಮೊಸರನ್ನ ಸೇರಿಸ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀವು ಈ ಟೈಮಲ್ಲಿ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ನೀರು ಎಷ್ಟು ಬೇಕೋ ಅಷ್ಟನ್ನ ಸೇರಿಸ್ಕೊಳ್ಳಿ. ತುಂಬಾನ ತೇಳು ಇರಬಾರ್ದು. ಇದು ಯಾವ ರೀತಿ
ನೋಡಿ, ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇದು ಫುಲ್ಲು ಮಿಕ್ಸ್ ಆಗಬೇಕು ಕಂಪ್ಲೀಟಾಗಿ ಎಲ್ಲನೂ. ನೋಡಿ, ಈಗ ಈ ಹದದಲ್ಲಿ ಇರಬೇಕು ಇದು. ಈಗ ಸ್ವಲ್ಪ ಹೊತ್ತು ನೆನ್ಕೊಳ್ಳೋದಕ್ಕೆ ಬಿಡೋಣ.
ಈಗ ನೋಡಿ, 10 ನಿಮಿಷ ಬಿಟ್ಟಿದೆ. ಈಗ ಅದು ಚೆನ್ನಾಗಿ ನೆಂದಿದೆ. ಇವಾಗ ಅದನ್ನ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ನೀವೇನಾದ್ರೂ ಜಾಸ್ತಿ ಗಟ್ಟಿ ಆಗಿದ್ರೆ ಈ ಟೈಮಲ್ಲಿ ನೋಡ್ಕೊಂಡು ನೀರ್ನ ಸೇರಿಸ್ಕೋಬೇಕು. ನೋಡಿ, ಈ ರೀತಿ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ಎತ್ತಿದಾಗ ಅದು ನೀಟಾಗಿ ಮಿಕ್ಸ್ ಆಗಿ ಈ ರೀತಿ ಇರಬೇಕು. ಇಲ್ಲ ತೆಳು ಆಗಿದ್ರೆ ಈ ಟೈಮಲ್ಲಿ ನೀವು ರವೆನ ಸೇರಿಸ್ಕೋಬಹುದು, ಇಲ್ಲ ಕಡಲೆ ಹಿಟ್ಟನ್ನ ಸೇರಿಸ್ಕೋಬಹುದು ಈ ಟೈಮಲ್ಲಿ ನೋಡ್ಕೊಂಡು. ಇಲ್ಲ ಜಾಸ್ತಿ ಗಟ್ಟಿ ಇದ್ರೆ ನೀವು ಈ ಟೈಮಲ್ಲಿ ನೀರ್ನ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಅದನ್ನ ಮುಟ್ಟಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಟ್ಟಾಗ್ಬೇಕು. ಅದು ಸಾವಿಗೆ ಫುಲ್ಲು ನೆಂದಿರುತ್ತೆ. ಅದನ್ನ ಕೈಯಿಂದ ಹಿಂಗೆ ಪ್ರೆಸ್ ಮಾಡಿದಾಗ ಅದು ಕಟ್ಟಾಗ್ಬೇಕು. ನೋಡಿ, ಈಗ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ತವಾನ ಇಡ್ತಾ ಇದ್ದೀನಿ. ತವಾನ ಇಟ್ಟು ತವಾ ಬಿಸಿ ಆಗ್ಬೇಕು. ತವಾನ ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಬಿಸಿ ಮಾಡ್ಕೊಳ್ಳಿ. ತವಾ ಬಿಸಿ ಆದ್ಮೇಲೆ ನಾವು ಮಾಡಿಟ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನ ನಿಧಾನವಾಗಿ ಸ್ವಲ್ಪ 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 ಸೇರಿಸ್ತಾ ಬರ್ಬೇಕು. ತವಾ ಮೇಲೆ ನಿಮ್ಮ ತವಾದಲ್ಲಿ ಎಷ್ಟು ಜಾಗ ಇರುತ್ತೋ ಆ ಜಾಗನ ನೋಡ್ಕೊಂಡು ನೀವು ಅದರಲ್ಲಿ ಹಾಕ್ತಾ ಬನ್ನಿ. ನಾನು ಇವಾಗ ನೋಡಿ ತವಾದಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಿಧಾನವಾಗಿ ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲೇ ಹಾಕೊಳ್ಳಿ. ಈ ರೀತಿ ಹಾಕೊಂಡು ಒಂದು ಲೋ ಫ್ಲೇಮು ಬೇಡ, ಮೀಡಿಯಂ ಫ್ಲೇಮಲ್ಲೇ ಇದನ್ನ ಬೇಯಿಸ್ತಾ ಹೋಗಿ. ಏಕೆ ಅಂದ್ರೆ ಅದರಲ್ಲಿ ಈರುಳ್ಳಿ ಸೊಪ್ಪು ಎಲ್ಲ ಇದೆಯಲ್ವಾ, ಅದು ನೀಟಾಗಿ ಬೇಯಬೇಕು. ಅದರಿಂದ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ತಾ ಹೋಗಿ. ನೋಡಿ, ಇವಾಗ ಇದಕ್ಕೆ ನಾನು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಮೇಲ್ಭಾಗಕ್ಕೆ ಲೈಟಾಗಿ ಎಣ್ಣೆನ ಹಚ್ಚಿ, ಜಾಸ್ತಿನ ಎಣ್ಣೆನ ಹಾಕಕ್ ಹೋಗ್ಬೇಡಿ, ಲೈಟಾಗಿ ಎಣ್ಣೆನ ಹಾಕಿ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತ.
ಈ ರೀತಿ ಬೇಯಬೇಕು. ಅದು ಎರಡು ಸೈಡು ಅಷ್ಟೇ ಇದೇ ರೀತಿ ಬೇಯಬೇಕು. ಈ ರೀತಿ ನಿಧಾನವಾಗಿ ಟರ್ನ್ ಮಾಡ್ಕೋತಾ ಬನ್ನಿ, ಅದು ಎದ್ದೇಳುತ್ತೆ, ಅದು ನೀಟಾಗಿ ಎದ್ದೇಳುತ್ತೆ. ನೋಡಿ, ಈ ರೀತಿ ಟರ್ನ್ ಮಾಡ್ಕೊಂಡಿದೀನಿ. ಇದನ್ನ ಇವಾಗ ಒಂದ್ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಇದನ್ನು ಹಿಂದೆಗಡೆ ಬೆಂದಿದ್ಯಲ್ವಾ, ಅದೇ ರೀತಿನೇ ನಾವು ಬೇಯಿಸ್ಕೋಬೇಕು ಫ್ರಂಟ್ ಅಲ್ಲೂನು. ಈಗ ಅದನ್ನ ತಿರ್ವಾಕೊಳ್ಳೋಣ, ಒಂದೊಂದಾಗಿ ಒಂದೊಂದಾಗಿ ತಿರ್ವಾಕೊಳ್ಳೋಣ. ಈಗ ನೀವೇ ನೋಡ್ತಾ ಇರ್ಬೋದು, ಎರಡು ಸೈಡು ತುಂಬಾನೇ ಚೆನ್ನಾಗಿ ಬೆಂದಿದೆ. ಇದನ್ನ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ಎರಡು ಸೈಡು ತಿರ್ವಾಕಿ ಒಂದ್ ಸ್ವಲ್ಪ ಹೊತ್ತು ಹಂಗೆ ಬಿಟ್ಟು ಅದನ್ನ ಆಮೇಲೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಬೆಂದಿದೆ. ನಾನು ಇವಾಗ ಅದನ್ನ ಒಂದು ಪ್ಲೇಟ್ಗೆ ಸರ್ವ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪ್ಲೇಟ್ಗೆ ಸರ್ವ್ನ ಮಾಡ್ಕೊಂಡು ಅದನ್ನ ಟೊಮೊಟೊ ಕೆಚಪ್ ಜೊತೆ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ವಿಡಿಯೋದಲ್ಲಿ ಟೊಮೊಟೊ ಕೆಚಪ್ನ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಅಂದು ತೋರಿಸ್ತೀನಿ. ನೋಡಿ, ನಾನು ಕಲ್ಸಿಟ್ಕೊಂಡಿರೋ ಮಿಶ್ರಣ ಇನ್ನೂ ಮಿಕ್ಕಿದೆ. ಇವಾಗ ಅದಕ್ಕೆ ಮತ್ತೆ ಎಣ್ಣೆನ ಹಚ್ಬಿಟ್ಟು ನಾನು ಕಲ್ಸಿಟ್ಕೊಂಡಿರೋ ಮಿಶ್ರಣನ ಮತ್ತೆ ಇದಕ್ಕೆ ಹಾಕ್ತೀನಿ. ನಾನು ಕಲ್ಸಿಟ್ಕೊಂಡಿರೋ ಮಿಶ್ರಣ ಇನ್ನೂ ಇತ್ತು, ಅದನ್ನು ಇದೇ ರೀತಿ ಫಸ್ಟ್ ಯಾವ ರೀತಿ ಹಾಕಿದ್ನೋ ನಾನು ಅದನ್ನು ಮತ್ತೆ ಅದೇ ರೀತಿನ ಹಾಕ್ತಾ ಇದ್ದೀನಿ. ಈ ರೀತಿ ಮನೆಗೆ ಮಕ್ಕಳು ಬಂದಾಗ, ಸ್ಕೂಲಿಂದ ಬಂದಾಗ ಸ್ನ್ಯಾಕ್ಸ್ ಟೈಮ್ಗೆ ಮಾಡ್ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನೀವು ಮನೆಯಲ್ಲಿ ಮಳೆ ಏನಾದ್ರೂ ಬರ್ತಾ ಇದ್ರೆ, ಪಟ್ ಅಂತ ಏನಾದ್ರೂ ತಿನ್ಬೇಕು ಖಾರ ಖಾರವಾಗಿ ಅಂತ ಅನ್ಸಿದ್ರೆ ಈ ರೀತಿ ಮಾಡ್ಕೊಂಡ್ ತಿನ್ನಿ, ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಳು ಲಂಚ್ ಬಾಕ್ಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈಗ 5 ನಿಮಿಷದಲ್ಲಿ ಪಟಾಪಟ್ ಮಾಡ್ತಕ್ಕಂಥ ಒಂದು ರೆಸಿಪಿ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಅಂದು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅವಾಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. Thank you for watching.